ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಪುನೀತ್, Achiever's Academy YouTube ಕ್ಲಾಸ್ಗೆ ನಿಮಗೆಲ್ಲರಿಗೂ ಸುಸ್ವಾಗತವನ್ನು ಹೇಳ್ತಾ, ಸ್ನೇಹಿತರೆ, ನಾವು ಮುಂದಿನ ದಿನಗಳಲ್ಲಿ ಅಂದರೆ 29ನೇ ತಾರೀಕು KAS exam ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ, ಹೌದಾ? ಸೊ ಹಾಗಾಗಿ KAS ಎಕ್ಸಾಮ್ಗೆ ಯಾವ ರೀತಿ ಕ್ವಶನ್ಸನ್ನು ಅನಲೈಸ್ ಮಾಡಬೇಕು ಅಂತ ಇವತ್ತು ನಾನು ಒಂದು ಹೇಳ್ಕೊಡ್ತೇನೆ. ಸೊ ಸೈನ್ಸಿಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಕ್ವಶನ್ಸು ಈಗ ನೋಡಿ, ಲಾಸ್ಟ್ ಆಗಸ್ಟ್ 27ನೇ ತಾರೀಕು KAS ಅಲ್ಲಿ ಒಂದು ಸೈನ್ಸಲ್ಲಿ ಒಂದು ಕ್ವಶನ್ಸ್ ಕೊಟ್ಟಿದ್ದರು. ಏನಂತಂದರೆ IBCA ಬಗ್ಗೆ, ಅಂದರೆ ಏನು, ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯಾನ್ಸ್ ಅಂತ, ದೊಡ್ಡ ಬೆಕ್ಕುಗಳ ಮೈತ್ರಿ, ಅಂತಾರಾಷ್ಟ್ರೀಯ ದೊಡ್ಡ ಬೆಕ್ಕುಗಳ ಮೈತ್ರಿ. ಸೊ ಸ್ನೇಹಿತರೆ, IBCA ಅಂತ ಅಂದಾಗ ಈ ನೋಡಿ, ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ಗೆ ಸಂಬಂಧಿಸಿದಂತೆ ಈ ಯಾವ ಹೇಳಿಕೆಗಳು, ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಆಪ್ಷನ್ಸ್ ಎಲ್ಲ ಕೊಟ್ಟಾದಮೇಲೆ ಯಾವ ಆಯ್ಕೆಗಳು ಸರಿಯಾದ ಉತ್ತರಗಳನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಿದ ಮೇಲೆ IBCA ಬಗ್ಗೆ ನಿಮಗೆ ಆಳವಾದ ಜ್ಞಾನವನ್ನು ಇದ್ದರೆ ಮಾತ್ರ ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಪ್ಷನ್ಸಲ್ಲಿ ಎ ಸರಿನಾ, ಬಿ ಸರಿನಾ, ಇಲ್ಲ ಎಲ್ಲವೂ ಸರಿನಾ ಅನ್ನೋದು ಗೊತ್ತಾಗುತ್ತೆ. ಸೊ IBCA ಅಂತ ಅಂದಾಗ ಫಸ್ಟು ನೀವು ಒಂದು ಪೇಪರಲ್ಲಿ IBCA ಅಂತ ಬರೆದುಕೊಂಡು what is IBCA, which is IBCA, who started IBCA, where is IBCA, advantages ಏನು, ಡಿಸ್ಅಡ್ವಾಂಟೇಜಸ್ ಏನು, ಅದರದ್ದು ಸಿಗ್ನಿಫಿಕೆನ್ಸಸ್ ಏನು, ಅರ್ಥ ಆಗ್ತಿದೆಯಾ? IBCA ಅಂದಾಗ where, which, what, why, who, how, advantages and disadvantages, ಇದಿಷ್ಟು WH questions ಹಾಕ್ಕೊಂಡು IBCA ಅಂತಂದ್ರೆ ಏನು, ಇದು ಎಲ್ಲಿಂದ ಪ್ರಾರಂಭ ಆಯಿತು, ಯಾಕೆ ಪ್ರಾರಂಭ ಆಯಿತು, ಯಾವ ವರ್ಷದಲ್ಲಿ ಆಯಿತು, ಅದರದ್ದು ಲೋಗೋ ಏನು, ಅದರ ಹೆಡ್ ಕ್ವಾರ್ಟರ್ಸಲ್ಲಿ ಅಂತ ನೀವು ಇನ್ಫಾರ್ಮೇಷನ್ಸ್ ಕಲೆ ಹಾಕಿದ್ರೆ ನಿಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸಲ್ಲಿ ಈಸಿಯಾಗಿ ನೀವು ಫೈಂಡ್ ಔಟ್ನ ಮಾಡ್ಬೋದು. ಕರೆಕ್ಟ್ ಆಪ್ಷನ್ಸ್ ಯಾವುದು ಅಂತ ಫೈಂಡ್ ಔಟ್ ಮಾಡ್ಬೋದು. ಇಲ್ಲಿ ನೋಡಿ IBCA, ನೋಡಿ ಇದಕ್ಕೆ ಓದ್ಕೊಂಬಿಡಿ. ಇಲ್ಲಿ ನವದೆಹಲಿಯಲ್ಲಿ ಇದು ಕೇಂದ್ರ ಕಚೇರಿ. ಅದಾದಮೇಲೆ ಇದು ದೊಡ್ಡ, ಇಲ್ಲಿ ನೋಡಿ, ಐದು ದೊಡ್ಡ ಬೆಕ್ಕುಗಳು, ಐದು ದೊಡ್ಡ ಬೆಕ್ಕುಗಳು, ಹುಲಿ, ಸಿಂಹ, ಚಿರತೆ, ಹಿಮಚಿರತೆ ಮತ್ತು ಚೀತಾ ಮಾತ್ರ ನೋಡಿ ಇಲ್ಲಿ ಮಾತ್ರ ಒಳಗೊಂಡಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಮತ್ತು ಐದು ದೊಡ್ಡ ಬೆಕ್ಕುಗಳನ್ನು ನೋಟ್ ಡೌನ್ ಮಾಡ್ಕೊಳ್ಳಿ.
ಇದು ಈ ಮೇಲೆ ಹೇಳಲಾಗದ ದೊಡ್ಡ ಬೆಕ್ಕುಗಳು ಕಂಡುಬರುವಂತಹ ದೊಡ್ಡ ಬೆಕ್ಕು ದೊರೆಯುವ ರಾಷ್ಟ್ರಗಳ ಒಂದು ಬಹುರಾಷ್ಟ್ರ ಒಕ್ಕೂಟವಾಗಿದೆ ಅಂತ ಕೊಟ್ಟಿದ್ದಾರೆ. IBCAಗಾಗಿ ಭಾರತ ಸರ್ಕಾರ ಪ್ರತಿ ವರ್ಷ 150 ಕೋಟಿ, 150 ಕೋಟಿ ಏನು ಮಾಡ್ತಾ ಇದೆ, ಫಂಡು ರಿಲೀಸ್ ಮಾಡ್ತಾ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ನೀವು 150 ಕೋಟಿ, ಆಮೇಲೆ ವಾರ್ಷಿಕ ಬಡ್ಜೆಟ್, ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡ್ಕೊಳ್ಳಿ, multi country coalition, multi country coalition, ದೊಡ್ಡ ಬೆಕ್ಕುಗಳು ಮತ್ತು ಆ ರಾಷ್ಟ್ರಗಳ ಒಂದು ಬಹುರಾಷ್ಟ್ರ ಒಕ್ಕೂಟ ಅನ್ನೋದನ್ನು ಅಂಡರ್ಲೈನ್ ಮಾಡ್ಕೋಬೇಕು. ಐದು ದೊಡ್ಡ ಬೆಕ್ಕುಗಳು, ಅದನ್ನು ಅಂಡರ್ಲೈನ್ ಮಾಡ್ಕೋಬೇಕು. ನವದೆಹಲಿಯಲ್ಲಿ ಇದು ಕೇಂದ್ರ ಕಚೇರಿ. ಸೊ ಇದಿಷ್ಟು ಒಂದು ಗ್ರಾಸ್ಪ್ ಆಗಿ ಇಟ್ಕೊಂಬಿಡಿ, ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಫಸ್ಟ್ IBCA ಅಂತಂದ್ರೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. IBCA ಅಂತ ಅಂದಾಗ, as I said, international big cat, international ಅಂತಂದರೆ ಎಷ್ಟು ಹೆಚ್ಚು ಕಮ್ಮಿ ಅಕಾರ್ಡಿಂಗ್ ಟು the 2023-24 ಒಂದು ರಿಪೋರ್ಟ್ ಪ್ರಕಾರ 97ರಿಂದ 100 ಕಂಟ್ರಿ, 100 ಕಂಟ್ರೀಸ್ ಏನಾಗಿದೆ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಒಂದು ಸೆಕೆಂಡ್ ಪಾಯಿಂಟ್ ಏನು ಅಂತಂದರೆ, ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್, ಅಂತಾರಾಷ್ಟ್ರೀಯ ದೊಡ್ಡ ಬೆಕ್ಕುಗಳ ಒಕ್ಕೂಟ ಅಥವಾ ದೊಡ್ಡ ಬೆಕ್ಕುಗಳ ಮೈತ್ರಿ ಅಂತಲೂ ಕರೀತಾರೆ. ವೈ, ಯಾಕೆ, ವಾಟ್ ಅಂತ ಅಂದಾಗ IBCA, what is IBCA ಅಂತ. ನೆಕ್ಸ್ಟ್ ವೈ ಅಂತ ಹೇಳಿದಾಗ ಗ್ಲೋಬಲ್ ಕೊಲಿಷನ್. ನೋಡಿ ಇಲ್ಲಿ ನೋಡಿ, ಗ್ಲೋಬಲ್ ಕೊಲಿಷನ್, ಗ್ಲೋಬಲ್ ಕೊಲಿಷನ್ ನೋಡ್ಕೊಳ್ಳಿ, ಇಲ್ಲಿ ಅಂಡರ್ಲೈನ್ ಮಾಡ್ಕೊಳ್ಳಿ, ಗ್ಲೋಬಲ್ ಕೊಲಿಷನ್. ಆದರೆ ಆಪ್ಷನ್ಸಲ್ಲಿ ಏನು ಕೊಟ್ಟಿದ್ದಾರೆ? ಮಲ್ಟಿ ಕೊಲಿಷನ್ ಅಂತ ಕೊಟ್ಟಿದ್ದಾರೆ. ಮಲ್ಟಿ ಅಂದರೆ ಎರಡು, ಎರಡು ಮಾತ್ರ. ನಾನು ಒಂದು ರಿಪೋರ್ಟ್ ಹೇಳಿದೆ ನಿಮಗೆ, 97 ಕಂಟ್ರೀಸು ಇದರಲ್ಲಿ ಇನ್ವಾಲ್ವ್, 97ರಿಂದ 100 ಕಂಟ್ರೀಸು ಇದರಲ್ಲಿ IBCಯಲ್ಲಿ ಇದೆ, ಸಪೋರ್ಟ್ ಮಾಡ್ತಾ ಇದ್ದಾವೆ ಅನ್ನೋದು ಹೇಳಿದೆ. ಆದರೆ ಇಲ್ಲಿ ಕೊಟ್ಟಿರೋದು ಮಲ್ಟಿ ಕಂಟ್ರಿ ಅಂದಾಗ ಇಲ್ಲಿ ಅದರದ್ದು ವಾಸ್ತವ ಏನು ಅಂತಂದರೆ ಗ್ಲೋಬಲ್ ಕೊಲಿಷನ್. ಅರ್ಥ ಆಗ್ತಿದೆಯಾ? Global coalition of countries which aims to conserve, ಸಂರಕ್ಷಣೆ, ವರ್ಲ್ಡ್ಸ್ 7 ಬಿಗ್ ಕ್ಯಾಟ್ಸ್ ಅಂತ ಇದೆ. ಸೊ 7 ಬಿಗ್ ಕ್ಯಾಟ್ ಅಂದರೆ 7 ಜಾತಿ. ಯಾವ ಜಾತಿ ಅಂತಂದರೆ ಕ್ಯಾಟಿನ ಜಾತಿ, ಫೆಲಿಡಿಯೆ ಅಂತ ಕರಿತೀವಿ ಅದನ್ನು. ಫೆಲಿಡಿಯೆ ಅದರದ್ದು ಫ್ಯಾಮಿಲಿ, ಅದರದ್ದು ವಂಶ, I mean ವರ್ಗಗಳು ಯಾವುದು ಅಂದರೆ ಫೆಲಿಡಿಯೆ ಅಂತ. ಓಕೆ, ಸೊ ಬೆಕ್ಕಿನ ಜಾತಿಗೆ ಸಂಬಂಧಪಟ್ಟಂತಹ ದೊಡ್ಡ ದೊಡ್ಡ ಬೆಕ್ಕುಗಳ 7, ಆ 7 ಪ್ರಾಣಿಗಳು ಯಾವುದಾದ್ರು? ಕಾರ್ನಿವೋರ್ಸ್ ಅಂದರೆ ಮಾಂಸವನ್ನು ತಿನ್ನುವಂತಹ ಪ್ರಾಣಿಗಳು 7 ಇದಾವಂತೆ. ಆದರೆ ಆಪ್ಷನ್ಸಲ್ಲಿ ಏನು ಕೊಟ್ಟಿದ್ದಾರೆ?
ಆಪ್ಷನ್ಸಲ್ಲಿ 5 ದೊಡ್ಡ ಬೆಕ್ಕುಗಳು ಅಂತ ಕೊಟ್ಟಿದ್ದಾರೆ. ಆದರೆ ಇದ್ರದ್ದು ಇನ್ಫಾರ್ಮೇಷನ್ ಕಲೆ ಹಾಕಿದಾಗ ನೋಡ್ರಿ, 7 ದೊಡ್ಡ ಬೆಕ್ಕಿನ ಜಾತಿಗೆ ಸೇರಿರ್ತಕ್ಕಂತಹ ಪ್ರಾಣಿಗಳು, 7 ಬಿಗ್ ಕ್ಯಾಟ್ಸ್ ಸ್ಪೀಶೀಸ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಗ್ಲೋಬಲ್ ಕೊಲಿಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ಸಲ್ಲಿ ಮಲ್ಟಿ ಕಂಟ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗ್ಲೋಬಲ್ ಕೊಲಿಷನ್ ಆಫ್ ಕಂಟ್ರೀಸ್ ಅಂತ ಕೊಟ್ಟಿದ್ದಾರೆ. ಸೊ ಅದೊಂದು ಕ್ಲೂ ಆಯಿತು. 7 ಬಿಗ್ ಕ್ಯಾಟ್ ಸ್ಪೀಶೀಸ್ ಅಂತ ಕೊಟ್ಟಿದ್ದಾರೆ, 7 ಬಿಗ್ ಕ್ಯಾಟ್ ಸ್ಪೀಶೀಸ್. ಆದರೆ ಅವರಿಲ್ಲಿ 5 ಬಿಗ್ ಕ್ಯಾಟ್ಸ್ ಅಂತಲೂ ಕೊಟ್ಟಿದ್ದಾರೆ. ಸೊ ಇದರಲ್ಲೇ ಒಂದು ಗೆಸ್ ಮಾಡ್ತಾ ಇರಬೇಕು ನೀವು ನೋಡಿ. ಆಮೇಲೆ when was IBCA formed? On April 9th, 2023 it was formed. ಅದಾದಮೇಲೆ ಅದ್ರದ್ದು ಹೆಡ್ ಕ್ವಾರ್ಟರ್ಸು ನ್ಯೂ ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಹೆಡ್ ಕ್ವಾರ್ಟರ್ಸು ನವದೆಹಲಿ, ಕೇಂದ್ರ ಕಚೇರಿ. ಎಸ್, ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತಂದರೆ ನ್ಯೂ ಡೆಲ್ಲಿಯಲ್ಲಿದೆ. ನೋಡಿ, ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇದೆ. ಅರ್ಥ ಆಗ್ತಿದೆಯಾ? ಅದಾದಮೇಲೆ ಹೆಡ್ ಕ್ವಾರ್ಟರ್ಸು ನ್ಯೂ ಡೆಲ್ಲಿಯಲ್ಲಿದೆ, 2023ಯಲ್ಲಿ ಫ್ರೇಮ್ ಆಗಿದ್ದು. ಅಲ್ಲಿಗೆ head quarters New Delhi 2023 9th April, 9ನೇ ಏಪ್ರಿಲಿನ ತಿಂಗಳು 9ನೇ ತಾರೀಕು 2023ನೇ ಇಸ್ವಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲಿ ಲಾಂಚ್ ಮಾಡ್ತಾರೆ ಅಂದರೆ ಮೈಸೂರಲ್ಲಿ ಬಂಡೀಪುರ ಟೈಗರ್ ರಿಸರ್ವ್ ಫಾರೆಸ್ಟ್ಗೆ ಹೋದಾಗ ಅವರು ಈ ಒಂದು IBCಯನ್ನು ನಮ್ಮ ಕರ್ನಾಟಕದಲ್ಲಿ ಲಾಂಚ್ ಮಾಡ್ತಾರೆ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಂತ ಏನಿದೆ, ಆ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸು ಈ ಒಂದು ಡೇಟಲ್ಲಿ, ಆ ಒಂದು ತಿಂಗಳಲ್ಲಿ, ಏಪ್ರಿಲ್ ತಿಂಗಳು 9ನೇ ತಾರೀಕು 2023ನೇ ಇಸ್ವಿಯಲ್ಲಿ ಮೈಸೂರಲ್ಲಿ ಅದನ್ನು ಲಾಂಚ್ ಮಾಡ್ತಾರೆ. ಸೊ ಪ್ರಧಾನಿ ನರೇಂದ್ರ ಮೋದಿಯವರು IBCA ಅಂತ ಏನಿದೆ ಸ್ನೇಹಿತರೆ ನೋಡಿ, IBCA ಮೈಸೂರಿನಲ್ಲಿ ಈ ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾರೆ. ಆಮೇಲೆ ಈ ಪ್ರೋಗ್ರಾಮಿನ ಲಾಂಚ್ ಮಾಡ್ತಾರಲ್ಲ, ಸೊ ಲಾಂಚ್ ಮಾಡಿದಾಗ ಅದು ಯಾವ ನೆನಪಿನಾರ್ಥವಾಗಿ ಅಂತಂದರೆ 50ನೇ ವರ್ಷದ 50th anniversary for the first Project Tiger. Project Tiger ಅಂತ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದೇ ಕೈಲಾಶ್ ಅಂತ, ಹೌದಾ? ಹಾಗಾಗಿ ಅವರಿಗೆ ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಆದರೆ ಅದನ್ನು ಬೆಳಕಿಗೆ ತಂದವರು ಯಾರು ಅಂದರೆ ಇಂದಿರಾ ಗಾಂಧಿ ಆಗಿರ್ತಾರೆ. ಸೊ ಇಂದಿರಾ ಗಾಂಧಿಯವರು 1973 ಏಪ್ರಿಲ್ 1ರಂದು ಫಸ್ಟ್ ಪ್ರಾಜೆಕ್ಟ್ ಟೈಗರನ್ನು ಅವ್ರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಎಲ್ಲಿ ಅಂತಂದರೆ Jim Corbett National Park in Uttarakhand. Jim Corbett ಹೆಸರು ನೋಟ್ ಡೌನ್ ಮಾಡ್ಕೊಳ್ಳಿ, Jim Corbett National Park in Uttarakhand. So first Project Tiger ಯಾವಾಗ ಸ್ಟಾರ್ಟ್ ಆಗಿದ್ದು ಅಂದರೆ ಏಪ್ರಿಲ್ 1, 1973. ಅದೇ IBCA International Big Cat Alliance ಅಂತ ಇದೆಯಲ್ಲ, ಅದು ಏಪ್ರಿಲ್ 9ನೇ ತಾರೀಕು 2023. ಸೊ ಟೋಟಲಿ 50ನೇ ವರ್ಷದ ಆ್ಯನಿವರ್ಸರಿಗೆ ನೆನಪಿನ ಅರ್ಥವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಮೈಸೂರಿನಲ್ಲಿ ಈ ಒಂದು IBCAನ ಇಂಟ್ರಡ್ಯೂಸ್ ಮಾಡ್ತಾರೆ. ಓಕೆ, ಮತ್ತು ಈ IBCA international big cat ಅಲಯನ್ಸಿನ ಮುಖ್ಯ ಉದ್ದೇಶ ಏನು, ವಸ್ತುನಿಷ್ಠ ಉದ್ದೇಶ ಏನಾಗಿರುತ್ತೆ ಅಂತಂದರೆ, strengthen the global efforts, strengthen the global efforts and cooperation for conserving or conservation 7 big cats and its species. Once again I repeat, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. IBCAನ ಮುಖ್ಯ ಉದ್ದೇಶ ಯಾತಕ್ಕೋಸ್ಕರ ಪ್ರಧಾನಿ ನರೇಂದ್ರ ಮೋದಿಯವರು ಯಾತಕ್ಕೋಸ್ಕರ ಈ IBCAನ ಇಂಟ್ರಡ್ಯೂಸ್ ಮಾಡ್ತಾರೆ ಅಂತ ಅಂದಾಗ, to strengthen the globe ಅಂತ ಏನಿದೆ, ಆ strengthen the global efforts cooperation for conservation 7 big cat species ಅಂತ ಇದೆ. ಅಂದರೆ ಅರ್ಥ, 7 ದೊಡ್ಡ ಬೆಕ್ಕುಗಳ ಜಾತಿಗೆ ಸೇರಿರ್ತಕ್ಕಂತಹ ಪ್ರಾಣಿಗಳನ್ನು, 7 ದೊಡ್ಡ ಬೆಕ್ಕು ಜಾತಿಗೆ ಸಂಬಂಧಪಟ್ಟಂತಹ ಪ್ರಾಣಿಗಳನ್ನು ಜಾಗತಿಕವಾಗಿ ಸಂರಕ್ಷಣೆ ಮತ್ತು ಸಹಕಾರದೊಂದಿಗೆ ಬಲಪಡಿಸಿಕೊಳ್ಳುವುದು ಇದರ ಮುಖ್ಯ ಉದ್ದೇಶ. 7 ಬೆಕ್ಕಿನ ಜಾತಿಗೆ, ದೊಡ್ಡ ದೊಡ್ಡ ಬೆಕ್ಕಿನ ಜಾತಿಗೆ ಸೇರಿರ್ತಕ್ಕಂತಹ ಪ್ರಾಣಿಗಳನ್ನು ಜಾಗತಿಕವಾಗಿ ಅದನ್ನು ಸಂರಕ್ಷಣೆ ಮತ್ತು ಸಹಕಾರದಿಂದ ಬಲಪಡಿಸಿಕೊಳ್ಳುವುದು, ಸ್ಟ್ರೆಂಥನ್. ಅರ್ಥ ಆಗ್ತಿದೆಯಾ? ಸೊ ಅದು ಇದರ ಮುಖ್ಯ ಉದ್ದೇಶ ಆಗಿರ್ತದೆ. ಹೇಳಕ್ಕಾಗಲ್ಲ, ನೆಕ್ಸ್ಟ್ ಎಕ್ಸಾಮಲ್ಲಿ what is the main objective of IBCA ಅಂತ ಹೇಳಿ ಕೆಲವೊಂದು ಆಪ್ಷನ್ಸಲ್ಲಿ ಕೊಡ್ಬೋದು, ಹೇಳಕ್ಕಾಗಲ್ಲ. ಸೊ ಆವಾಗ ಈ ಥರ ಕಾಲಮ್ಸ್ನ, ಈ ಥರ ಒಂದು ಸೆಂಟೆನ್ಸ್ನ ಕೊಡ್ತಾರೆ. ಸ್ಟ್ರೆಂಥನ್ the global efforts ಅಂತಲೂ ಕೊಡ್ಬೋದು. ಇಲ್ಲ ಅಂತಂದರೆ ಈ ಆಯ್ಕೆ ತಪ್ಪಾದಾಗ, ಈ ಆಯ್ಕೆ ತಪ್ಪಿದೆ ಅಂತ ಹೆಂಗೆ ತೋರಿಸ್ಕೊಂತಾರೆ ಅಂತಂದರೆ, ಗ್ಲೋಬಲ್ ಬದಲು ಮಲ್ಟಿ ಕಂಟ್ರಿ ಎಫರ್ಟ್ಸ್ ಅಂತ ಹಾಕ್ಬೋದು. ಆದರೆ ಸರಿಯಾದ ಉತ್ತರ ಗ್ಲೋಬಲ್ ಎಫರ್ಟ್ಸ್. ಅರ್ಥ ಆಗ್ತಿದ್ಯಾ? ಸೊ ಇಂಟರ್ನ್ಯಾಷನಲ್ ಅಂದಾಗ ಮಲ್ಟಿ ಕಂಟ್ರಿ ಎಫರ್ಟ್ಸ್ ಅಂತ ಬರೋದಿಲ್ಲ, ಆಗ ಆಯ್ಕೆ ತಪ್ಪಾಗತ್ತೆ. ಅರ್ಥ ಆಗ್ತಿದ್ಯಾ? ಸೊ ನಿಮ್ಮನ್ನ ಕನ್ಫ್ಯೂಷನ್ ಮಾಡಿಸ್ಲಿಕ್ಕೆ ಗ್ಲೋಬಲ್ ಬದಲು ಮಲ್ಟಿ ಕಂಟ್ರಿ ಅಂತಲೂ ಹಾಕ್ಬೋದು. ಅರ್ಥ ಆಗ್ತಿದ್ಯಾ? So strengthen the global efforts and cooperation for the conserving of 7 big cats, 7 ದೊಡ್ಡ ಬೆಕ್ಕುಗಳ ಜಾಗತಿಕ ಸಂರಕ್ಷಣೆ ಮತ್ತು ಸಹಕಾರ ಬಲಪಡಿಸಿಕೊಳ್ಳುವಕ್ಕೆ ಈ IBCA ಅನ್ನೋದು ಏನಾಗಿದೆ, ಅದರ ಮುಖ್ಯ ಉದ್ದೇಶ ಆಗಿದೆ ಸ್ನೇಹಿತರೆ. ಆಮೇಲೆ ಈ ಒಂದು 7 ಬೆಕ್ಕುಗಳು ಯಾವ್ದ್ಯಾವ್ದು ಅಂದರೆ ಇದೇ ಆ 7 ಬೆಕ್ಕುಗಳು ನೋಡಿ. First snow leopard, leopard, puma, jaguar, cheetah, tiger and lion. ಇದರ ಹೈಟ್ ಎಷ್ಟಿರುತ್ತೆ ಅಂತ ನೋಡಿ. ಹೈಟ್ ಸ್ನೋ ಲೆಪರ್ಡು ಹೈಟ್ 56ರಿಂದ 66 ಸೆಂಟಿಮೀಟರ್. ಅದ್ರದ್ದು ಶೋಲ್ಡರ್ ಲೆಂತ್ ಇದೆಯಲ್ಲ, ಈ ಶೋಲ್ಡರು, ಈ ಭುಜದ ಲೆಂತ್ ಏನಿದೆ, ಆ ಭುಜದ ಲೆಂತ್ ನಾನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ, 56ರಿಂದ 66 ಸೆಂಟಿಮೀಟರ್. ಆಮೇಲೆ ಈ ಸ್ನೋ ಲೆಪರ್ಡಿನ ಒಂದು ವೈಜ್ಞಾನಿಕ ಹೆಸರೇನು, ಸೈಂಟಿಫಿಕ್ ನೇಮ್ ಏನು, very very important. Next upcoming ಎಕ್ಸಾಮಲ್ಲಿ ಇದರದ್ದು ಈ ಕೆಲವೊಂದು ಅನಿಮಲ್ಸ್ ಪ್ರಾಣಿಗಳದ್ದು ಸೈಂಟಿಫಿಕ್ ನೇಮು ಕೇಳಬಹುದು, ಸೈಂಟಿಫಿಕ್ ನೇಮು ಕೇಳಬಹುದು. ನೋಡಿ, ಸ್ನೋ ಲೆಪರ್ಡ್ ಅಂತ ಅಂದಾಗ ಅದಕ್ಕೆ ಪ್ಯಾಂಥೆರಾ ಅಂಶಿಯಾ ಅಂತ ಕರೀತಾರೆ. Panthera uncia is the scientific name of snow leopard. ಅರ್ಥ ಆಗ್ತಿದ್ಯಾ? ಇದು 56ರಿಂದ 66 ಸೆಂಟಿಮೀಟರ್. ಅದೇ ಥರ ಲೆಪರ್ಡ್ 60ರಿಂದ 70 ಸೆಂಟಿಮೀಟರ್. ಆ್ಯಂಡ್ ಪೂಮಾ, ಅದನ್ನು ನಾವು ಕಾಗರ್ ಅಂತಲೂ ಕರೀತಾರೆ. ಈ ಪೂಮಾ 60ರಿಂದ 90 ಸೆಂಟಿಮೀಟರ್. ಜಾಗ್ವಾರ್ ಅನ್ನೋದು 68ರಿಂದ 75 ಅಥವಾ 80 ಸೆಂಟಿಮೀಟರ್. ಚೀತಾ 70ರಿಂದ 110 ಸೆಂಟಿಮೀಟರ್. ಟೈಗರ್ 90ರಿಂದ 110 ಸೆಂಟಿಮೀಟರ್. ಲಯನ್ 100ರಿಂದ 128 ಸೆಂಟಿಮೀಟರ್ ಅಷ್ಟು ಹೈಟ್ ಇರ್ತದೆ. ಓಕೆ, ಒಂದು. ಇನ್ನೊಂದೇನು ಅಂತಂದರೆ ಈ ಸೈಂಟಿಫಿಕ್ ನೇಮು, ವೈಜ್ಞಾನಿಕ ಹೆಸರು ಏನಪ್ಪ ಅಂತಂದರೆ ಈ ಸ್ನೋ ಲೆಪರ್ಡ್ಗೆ ಪ್ಯಾಂಥರ ಅಂಶಿಯಾ, ಲೆಪರ್ಡ್ಗೆ ಪ್ಯಾಂಥರ ಪರಾಡಸ್ ಅಂತ ಕರೀತಾರೆ, ಪಾರ್ಡಸ್ ಅಂತ ಕರೀತಾರೆ, ಪಾರ್ಡಸ್. ಪೂಮಾಗೆ ಪೂಮಾ ಕಾನ್ಕಲರ್ ಅಂತ ಕರೀತಾರೆ. ಆಮೇಲೆ ಜಾಗ್ವಾರ್ಗೆ ಪ್ಯಾಂಥರ ಆನ್ಕಾ ಅಂತ ಕರೀತಾರೆ, ಪ್ಯಾಂಥರ ಆಂಕಾ. ಆಮೇಲೆ ಚೀತಾಗೆ ಅಸಿನಾಕ್ಸ್ ಜಬಾಟಸ್ ಅಂತ ಕರೀತಾರೆ, ಅಸಿನಾಕ್ಸ್ ಜಬಾಟಸ್. ಚೀತಾಗೆ ಅಸಿನಾಕ್ಸ್ ಜಬಾಟಸ್. ಓಕೆ, ಸೊ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಚೀತಂದು. ಆಮೇಲೆ ಪೂಮಾ, ಪೂಮಾ is ನೋಡಿ ಹೇಳ್ತಾರೆ ಪೂಮಾ ಕಾನ್ ಕಲರ್ ಅಂತ. ಓಕೆ, ಪೂಮಾ ಕಾನ್ ಕಲರ್. ಚೀತಾಗೆ ಅಸಿನಾಕ್ಸ್ ಜಬಾಟಸ್ ಅಂತ. ಓಕೆ, ಸೊ ಅದಾದ್ಮೇಲೆ ಟೈಗರ್ಗೆ ಪ್ಯಾಂಥರ ಟೈಗ್ರಿಸ್, ಆಮೇಲೆ ಲಯನ್ಗೆ ಪ್ಯಾಂಥರ ಲಿಯೋ. ಸೊ ಇದನ್ನ ಶಾರ್ಟ್ ಕಟ್ ಆಗಿ ನೆನ್ಪಿಟ್ಕೊಳ್ಳೋದು ಹೆಂಗೆ ಅಂತಂದ್ರೆ, ಇಲ್ಲಿ ನೋಡಿ, ಚೀತಾ ಪೂಮಾ ಬಿಟ್ಟು ಉಳುಕಿದೆಲ್ಲ ಪ್ರಾಣಿಗಳು snow leopard, leopard, jaguar, tiger, lion ಎಲ್ಲ pant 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 ಅಂತ ನೆನ್ಪಿಟ್ಕೊಂಬಿಡಿ. Okay, pant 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 ಅಂದ್ರೆ ಪ್ಯಾಂಥೆರ ಅನ್ನೋದು ಅದರ Species name. ಅರ್ಥ ಆಗ್ತಿದ್ಯಾ? ಆ ಪ್ಯಾಂಥರ ಅನ್ನೋದು ಒಂದು ಫ್ಯಾಮಿಲಿ. ಫ್ಯಾಮಿಲಿ ಯಾವುದು? ಫೆಲಿಡಿಯೆ. ಸೊ ಸೈಂಟಿಫಿಕ್ ನೇಮ್ ಯಾವುದು? ಪ್ಯಾಂಥರ. ಆ ಬೆಕ್ಕಿನ ಹೆಸರೇನು ಅಂತಂದ್ರೆ, ವೈಜ್ಞಾನಿಕ ಹೆಸರೇನು ಅಂದ್ರೆ ಪ್ಯಾಂಥರ. ಅದರದ್ದು ವರ್ಗ ಯಾವುದು ಅಂದ್ರೆ ಫೆಲಿಡಿಯೆ ಅಂತ ಕರೀತಾರೆ. Felidae, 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 Felidae. So Panthera, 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 Panthera. So ಈ ಪೂಮಾ ಮತ್ತೆ ಚೀತಾ, ಚೀತಾಗೆ ಜಬಾಟಸ್, ಆಮೇಲೆ ಪೂಮಾಗೆ ಕಾನ್ಕಲರ್ ಬಿಟ್ಟು ಉಳುಕಿದ್ದು ಈ IBCA ಬರುವಂತಹ 5 ಪ್ರಾಣಿಗಳು Panthera, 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 Panthera ಅನ್ನೋದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಈ ಸ್ನೋ ಲೆಪರ್ಡಲ್ಲಿ ಅನ್ಶಿಯಾ, ಇದೊಂದು ಚೂರು ಒಂದು 5-5 ಸರಿ, ಒಂದು 10-10 ಸರಿ ಪ್ರಾಕ್ಟೀಸ್ ಮಾಡಿ. ಅನ್ಶಿಯಾ, ಪರಾಡಸ್, ಆನ್ಕಾ, ಟೈಗ್ರಿಸ್, ಲಿಯೋ. ಹುಲಿ ಮತ್ತೆ ಸಿಂಹಕ್ಕೆ ನೋಡಿ, ಹುಲಿ ಟೈಗರ್ ಇದ್ದಿದ್ದು ಟೈಗ್ರಿಸ್ ಆಗಿದೆ, ಲಯನ್ ಇದ್ದಿದ್ದು ಲಿಯೋ ಆಗಿದೆ, ಉಳ್ಕಿದ್ದು ಅನ್ಶಿಯಾ, ಆಂಕ ಮತ್ತೆ ಪರಾಡಸ್ ಅಂತ ಇದೆಯಲ್ಲ, ಇದ್ರದ್ದು ಸ್ವಲ್ಪ ಚೆನ್ನಾಗಿ ಓದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಸೊ ನೆಕ್ಸ್ಟ್ ನೋಡಿ, ಸ್ನೋ ಲೆಪರ್ಡ್ ಈ ಚಿತ್ರ, ಈ ಒಂದು ಸೈಂಟಿಫಿಕ್ ನೇಮ್ ಇದನ್ನ ಪ್ಯಾಂಥರ ಅನ್ಶಿಯಾ ಅಂತ ಅಂದಾಗ ಈ ಚಿತ್ರಗಳು ನಿಮಗೆ ಕಣ್ಣು ಮುಂದೆ ಬರಬೇಕು. ಸ್ನೋ ಲೆಪರ್ಡ್ ನೋಡಿ ಚಿತ್ರಗಳು. ಆಮೇಲೆ ಈ ಪೂಮಾ ಮತ್ತೆ ಜಾಗ್ವಾರ್ ಅಂತ ಇದೆಯಲ್ಲ, ಈ ಪೂಮಾ ಜಾಗ್ವಾರು ನಮ್ಮ ಭಾರತ ದೇಶದಲ್ಲಿ ಸಿಗೋದಿಲ್ಲ, ನೋಡ್ಲಿಕ್ಕೆ ಸಿಗೋದಿಲ್ಲ. ಆದರೆ ಇಂಟರ್ನ್ಯಾಷನಲ್ ಅಂತ ಏನಿದೆ ಆ IBCAನಲ್ಲಿ ಈ ಪ್ರಾಣಿಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಇದರ ನೇಟಿವ್ ಸ್ಥಳೀಯ ಪ್ರದೇಶ ಯಾವುದಾಗಿರುತ್ತೆ ಅಂತಂದ್ರೆ North America and South America. ಅರ್ಥ ಆಗ್ತಿದ್ಯಾ? ಪೂಮಾ ಮತ್ತೆ ಜಾಗ್ವಾರ್. ಓಕೆ, ಸೊ ಪೂಮಾ ಮತ್ತೆ ಜಾಗ್ವಾರ್. ಹಾಗಾಗಿ ಯಾವ ಬೇಸಿಸ್ ಮೇಲೆ ನೋಡಿ, ಸ್ನೋ ಲೆಪರ್ಡ್ ಮತ್ತೆ ಲೆಪರ್ಡ್, ಪೂಮಾ, ಜಾಗ್ವಾರ್ ಹೇಳ್ತೀನಿ. ನೆಕ್ಸ್ಟ್ 5 ಬೆಕ್ಕುಗಳು ಅಂತ ನೋಡಿ ಈ ಆಪ್ಷನ್ಸ್ ಅಲ್ಲಿ, ನೋಡಿ 5 ದೊಡ್ಡ ಬೆಕ್ಕುಗಳು ಅಂತ ಇದೆಯಲ್ಲ, ಆ 5 ದೊಡ್ಡ ಬೆಕ್ಕುಗಳು ಯಾಕೆ ಯಾವ ಬೇಸಿಸ್ ಮೇಲೆ ಅವರು ಇದು ಇಟ್ಕೊಂಡಿದ್ದಾರೆ, ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತಂದ್ರೆ, ಈ ಒಂದು ಪೂಮಾ ಮತ್ತೆ ಜಾಗ್ವಾರ್ ಇದೆಯಲ್ಲ, ಈ ಪೂಮಾ ಜಾಗ್ವಾರು ನಾರ್ತ್ ಅಮೇರಿಕಾ ಮತ್ತೆ ಸೌತ್ ಅಮೇರಿಕಾದಲ್ಲಿ ಸಿಗುವಂತಹ ಅವೈಲೇಬಲ್ ಇರುವಂತಹ ಪ್ರಾಣಿಗಳು, which is not found in the India. ಆದರೆ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸಲ್ಲಿ ಈ ಪ್ರಾಣಿಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಹಾಗಾಗಿ ಅದು 5 ಬೆಕ್ಕುಗಳು ಅಂತ ಕೊಟ್ಟಿದ್ರು. ಹಾಗಾಗಿ ಅದು ಉತ್ತರ ತಪ್ಪಾಗುತ್ತೆ, ಉತ್ತರ ತಪ್ಪಾಗುತ್ತೆ. ಭಾರತ ದೇಶದಲ್ಲಿ ಈ ಪ್ರಾಣಿಗಳೆಲ್ಲ ನೋಡಕ್ ಸಿಗುತ್ತೆ, ಆದರೆ ಅವುಗಳು ಸಿಗಲ್ಲ. ಹಾಗಾಗಿ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಲ್ಲಿ ಈ ಪ್ರಾಣಿಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. 5 ಇದ್ದಿದ್ದು ಎಷ್ಟಾಗಿದೆ? 7 ಆಗಿದೆ. ಅರ್ಥ ಆಗ್ತಿದ್ಯಾ? ಅದಾದ್ಮೇಲೆ ನೋಡಿ, Cheetah, tiger, lion. ಸ್ನೇಹಿತರೆ ನೋಡ್ಕೊಳ್ಳಿ, leopard, jaguar, cheetah. Leopard, jaguar, cheetah. ನೋಡಿ, ಇದರಲ್ಲೂ ಚುಕ್ಕೆ ಇದೆ, ಇಲ್ಲೂ ಕೂಡ ಸ್ಟ್ರೈಪ್ಸ್ ಇದೆ, ಅಲ್ಲೂ ಕೂಡ ಸ್ವಲ್ಪ ಅಗಲವಾದ ಸ್ಟ್ರೈಪ್ಸ್ ಇದೆ ಜಾಗ್ವಾರ್. ಸೊ ಎಲ್ಲ ನೋಡಲಿಕ್ಕೆ ಒಂದೇ ಥರ ಇರುತ್ತೆ, ಆದರೆ ಬೇರೆ ಬೇರೆ ಇರ್ತವೆ. ಸೊ ಜಾಗ್ವಾರ್ ಅದರ ಹೈಟಲ್ಲಾಗಿರ್ಬೋದು, ರನ್ನಿಂಗ್ ಸ್ಪೀಡಲ್ಲಾಗಿರ್ಬೋದು, ಅರ್ಥ ಆಗ್ತಿದ್ಯಾ? ಸೊ ನೋಡಿ, ಲೆಪರ್ಡ್ ಅಂತ ಅಂದಾಗ ನೋಡ್ಕೊಳ್ಳಿ ಯಾವ ಥರ ಇದೆ ಇಲ್ಲಿ. ಇದ್ರ ಮೈ ಮೇಲೆ ನೋಡಿ ಪಟ್ಟಿಗಳು ಯಾವ ಥರ ಇದೆ ನೋಡ್ರಿ ಅದು. ಓಕೆ, ಇಲ್ಲಾದರೆ ಮಧ್ಯ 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 ಸ್ವಲ್ಪ ಇದಾಗಿದೆ, ಏನಾಗಿದೆ, ಸ್ವಲ್ಪ ಅಳಿಸಿ ಹೋಗಿದೆ ನೋಡಿ, ಅಳಿಸಿ ಹೋಗಿದೆ ಇಲ್ಲಿ. ಆದರೆ ಇಲ್ಲಿ ನೋಡಿ ಎಲ್ಲೂ ಅಳಿಸಿ ಹೋಗಿಲ್ಲ. ಜಾಗ್ವಾರಲ್ಲಿ ಎಲ್ಲೂ ಆ ಪಟ್ಟಿ ಪಟ್ಟಿ ಎಲ್ಲೂ ಅಳಿಸಿ ಹೋಗಿಲ್ಲ. ಇಲ್ಲಾದ್ರೆ ಸ್ವಲ್ಪ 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 ನೋಡಿ ಎಲ್ಲೆಲ್ಲ ಸ್ಪೇಸಸ್ ಕಾಣ್ತಾ ಇದೆ, ಅಲ್ಲಿ ಜಾಗ್ವಾರಲ್ಲಿ ಸ್ಪೇಸಸ್ ಕಾಣ್ತಾ ಇಲ್ಲ. ಅರ್ಥ ಆಗ್ತಿದ್ಯಾ? ಆಮೇಲೆ ಇನ್ನೊಂದು ಚೀತಾ ಅಂತ ಅಂದಾಗ ಸಣ್ಣ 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 ಚುಕ್ಕೆಗಳು. ಓಕೆ, ಸೊ ಈ ಚೀತಾ ಅನ್ನೋದು ಸ್ಪೀಡ್, ತುಂಬ ಸ್ಪೀಡಾಗಿ ಓಡುವಂಥ ಪ್ರಾಣಿಗಳು. ಆ್ಯಂಡ್ ಫೈನಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯಾಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ದೀನಿ. ಹವಾಮಾನ ಬದಲಾವಣೆಯಿಂದ ನೈಸರ್ಗಿಕ ಸಂಪನ್ಮೂಲ ಸ್ಥಿರತೆ ಮತ್ತು ಬಳಕೆಯ ಸವಾಲುಗಳನ್ನು ತಗ್ಗಿಸುತ್ತದೆ. ಈ ಒಂದು IBCA ಇದೆಯಲ್ಲ, IBCAಯ ಒಂದು ಅಡ್ವಾಂಟೇಜಸ್ ಏನು, ಉಪಯೋಗ ಏನಾಗುತ್ತಪ್ಪ? IBCA 150 ಕೋಟಿಯನ್ನ ಇನ್ವೆಸ್ಟ್ ಮಾಡಿ ನಮ್ಮ ಯಾಕೆ ಇದನ್ನ IBCAನ ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನ ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರು, ಯಾಕೆ ಸ್ಟಾರ್ಟ್ ಮಾಡಿದ್ರು ಅಂದ್ರೆ, due to the sustainable use of natural resources, sustainable use of natural resources and mitigates the challenges from the climatic change. ಹವಾಮಾನ ಬದಲಾವಣೆಯಿಂದ, ಅಕಸ್ಮಾತ್ ಹವಾಮಾನ ಬದಲಾವಣೆ ಆದರೆ ನೈಸರ್ಗಿಕ ಸಂಪನ್ಮೂಲಗಳ ಸ್ಥಿರ ಬಳಕೆ ಸವಾಲುಗಳನ್ನು ತಗ್ಗಿಸುತ್ತದೆ. ಯಾಕೆ ತಗ್ಗಿಸುತ್ತದೆ ಅಂದರೆ, ಗ್ಲೋಬಲಿ ಎಲ್ಲರ ಸಹಕಾರ ಇರೋದ್ರಿಂದ, ಕೋಆಪರೇಷನ್ ಇರೋದ್ರಿಂದ ಅದು ತಗ್ಗಿಸುತ್ತದೆ. ಕ್ಲೈಮೇಟ್ ಚೇಂಜ್ ಆದರೆ ಆ ಸುಸ್ಥಿರ ಬಳಕೆ, ಸಸ್ಟೈನಬಲ್ ಇದಿದೆಯಲ್ಲ, sustainable use of natural resources ಬರ್ತಾ ಬರ್ತಾ ಏನಾಗುತ್ತೆ, ಕಂಟ್ರೋಲಿಗೆ ತಗೊಂಬರ್ಬೋದು ಅನ್ನೋ ಮುಖ್ಯ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಪ್ರಾಜೆಕ್ಟನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಯಾವುದು? IBCA. Okay, so advantages of the IBCA ಅಂತಂದರೆ ಸಸ್ಟೈನಬಲ್, ನೋಡಿ, sustainable use of resources, ಸಮರ್ಥವಾಗಿ ಸಂಪನ್ಮೂಲಗಳ ಬಳಕೆ. ನೋಡಿ, ಸಮರ್ಥನೀಯವಾಗಿ ಸಂಪನ್ಮೂಲಗಳ ಬಳಕೆ ಇದರಿಂದ ಅರ್ಥ ಆಗ್ತಿದ್ಯಾ? ಅದಾದ್ಮೇಲೆ ಕೋಆಪರೇಷನ್ ಬಿಟ್ವೀನ್ the countries. ಯಾಕೆ ಸಂಪನ್ಮೂಲಗಳ ಸ್ಥಿರ ಬಳಕೆ ಸವಾಲುಗಳನ್ನು ತಗ್ಗಿಸುತ್ತದೆ? ಯಾಕೆ ತಗ್ಗಿಸುತ್ತದೆ, ಕಡಿಮೆ ಯಾಕಾಗುತ್ತೆ ಅಂತಂದ್ರೆ, ನಾನು ಅವಾಗಲೇ ಹೇಳಿದೆ, IBCAಗೆ 97ರಿಂದ 100 ಕಂಟ್ರಿ, 100 ದೇಶಗಳು ಸಪೋರ್ಟ್ ಮಾಡ್ತಾ ಇವೆ.
ಆ ಸಪೋರ್ಟು ಯಾವ ಮಟ್ಟಕ್ಕಿದೆ ಅಂದರೆ ಅದು ಕೋಆಪರೇಷನ್, ಸಹಕಾರವನ್ನು ಕೊಡ್ತಾ ಇದೆ. ದೇಶ ದೇಶಗಳ ನಡುವೆ ಸಹಕಾರವನ್ನು ಕೊಡ್ತಾ ಇದೆ, ದೇಶಗಳ ನಡುವಿನ ಸಹಕಾರ, ಇದು ಅದರ ಅಡ್ವಾಂಟೇಜಸ್ಸು. ಲಿವ್ಲಿಹುಡ್ ಆಪರ್ಚುನಿಟೀಸ್, ಜೀವನೋಪಾಯ ಅವಕಾಶಗಳು. ಆಮೇಲೆ policy initiatives which supports the biodiversity conservation and sustainable development goals. ಪರಿಸರ, ಪ್ರವಾಸೋದ್ಯಮ, ಜೀವ ವೈವಿಧ್ಯವನ್ನು ಬೆಂಬಲಿಸುವ ನೀತಿ ಉಪಕ್ರಮಗಳು ಮತ್ತು ಸುಸ್ಥಿರ ಅಭಿವೃದ್ಧಿ ಖಚಿತಪಡಿಸುವ ಗುರಿ, ಇವೆಲ್ಲವೂ ಮುಖ್ಯ ಉದ್ದೇಶವನ್ನಾಗಿ ತಲೆಯಲ್ಲಿ ಇಟ್ಕೊಂಡು ಈ ಪ್ರಧಾನ ನರೇಂದ್ರ ಮೋದಿಯವರು ಎಸ್ ಇದನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂಥೇಳಿ ಇದು ಮಾಡ್ತಾರೆ. ಓಕೆ, ಸೊ ನನಗೆ ಡಿಸ್ಅಡ್ವಾಂಟೇಜಸ್ಸು ನನಗೆ ಏನು ಅಷ್ಟು ಎಫೆಕ್ಟಿವ್ ಆಗಿ ಏನಂತ ಒಂದು ಡಿಸ್ಅಡ್ವಾಂಟೇಜಸ್ಸು ನನಗೆ ಸರಿಯಾದ ಮಾಹಿತಿ ಸಿಗಲಿಲ್ಲ. Disadvantages, what are the disadvantages of IBC ಅಂತಂದಾಗ ಅಷ್ಟು ಆ ಒಂದು ಡಿಸ್ಅಡ್ವಾಂಟೇಜಸ್ಸು ಯಾವುದು ಅಷ್ಟು ಎಫೆಕ್ಟಿವ್ ಆಗಿ ಅನಿಸ್ಲಿಲ್ಲ. ಸೊ ಹಾಗಾಗಿ ಮೋಸ್ಟ್ ಆಫ್ ಆಲ್ the ಅಡ್ವಾಂಟೇಜಸ್ಸೇ ಸಿಕ್ತು ನನಗೆ. ಹಾಗಾಗಿ ನಾನು ಈ ಪಾಯಿಂಟ್ಸನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ಈ ರೀತಿಯಲ್ಲಿ KAS, Karnataka administrative service ಎಕ್ಸಾಮ್ಸ್ಗೆ ಈ ರೀತಿ ಓದಬೇಕು. ಓಕೆ, ಸೊ ಈ ರೀತಿ ಓದಿದಾಗ ನಿಮಗೆ ಆಪ್ಷನ್ಸಲ್ಲಿ ಈಗ ನೋಡ್ಕೊಳ್ಳಿ. ಈಗ ಫೈನಲ್ ಆಗಿ ನೋಡಿ, ಫಸ್ಟ್ ಇದನ್ನು ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದರೆ ನವದೆಹಲಿಯಲ್ಲಿದೆ, ಹೌದಾ? ಸೊ ಹಾಗಿದ್ಮೇಲೆ ಇದು ಆಪ್ಷನ್ ನೋಡಿ, ಆಪ್ಷನ್ ನ್ಯೂ ಡೆಲ್ಲಿಯಲ್ಲಿ ಅಂತ ಇದೆ. ಸೊ ನ್ಯೂ ಡೆಲ್ಲಿಯಲ್ಲಿ ಇರೋದ್ರಿಂದ ಆಪ್ಷನ್ಸ್ ಏನಾಗಿರುತ್ತೆ ಇದಕ್ಕೆ ಸರಿಯಾದ option, option A. Okay, it covers 5 big cats only, 5 big cats. Total ಎಷ್ಟಿತ್ತು IBCಯಲ್ಲಿ? 7 ಕ್ಯಾಟ್ಸ್ ಇತ್ತು. ಸೊ ಹಾಗಾಗಿ ಇದು ತಪ್ಪು, ಇದು ತಪ್ಪು. It is a multi country. ನಾನು ನಿಮಗೆ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮಲ್ಟಿ ಕಂಟ್ರಿ ಕೊಲಿಷನ್ ಅಂತ ಹೇಳಿದ್ದೆ, ಹೌದಾ? ಆದರೆ ಇಲ್ಲಿ ನೋಡಿ global coalition of countries. So ಹಾಗಾಗಿ no, it is a wrong option. ಇಲ್ಲಿ ಮಲ್ಟಿ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಗ್ಲೋಬ್, ಹೌದಾ? ಅದಾದ್ಮೇಲೆ ಆನ್ಯುವಲ್ ಬಡ್ಜೆಟ್ 150 ಕೋಟಿ, 150 ಕೋಟಿ ಪರ್ ಇಯರ್, ವರ್ಷ ವರ್ಷ 150 ಕೋಟಿ ಕೊಡ್ತಾ ಇದ್ದಾರಂತೆ ಸ್ನೇಹಿತರೆ. 150 ಕೋಟಿ ಏನೋ ಕೊಡ್ತಾ ಇದ್ದಾರೆ, ಆದರೆ ಪ್ರತಿ ವರ್ಷ ಕೊಡ್ತಾ ಇಲ್ಲ. ಆ 150 ಕೋಟಿ 2023ರಿಂದ 2023ಯಿಂದ 2028, 2028, 2000.
2023ರಿಂದ 2028ನೇ ಇಸ್ವಿವರೆಗೂ ಪೀರಿಯಡ್ ಆಫ್ 5 ಇಯರ್ಸಿಗೆ, 5 ವರ್ಷಕ್ಕೆ ಇದರ ಒಂದು ಬಡ್ಜೆಟ್ ಎಷ್ಟಾಗುತ್ತೆ ಅಂತಂದರೆ, ಇದರ ಒಂದು ಬಡ್ಜೆಟ್ ಎಷ್ಟಾಗುತ್ತೆ ಅಂತಂದರೆ, ಇದರ ಬಡ್ಜೆಟ್ ಎಷ್ಟಾಗುತ್ತೆ 5 ವರ್ಷಕ್ಕೆ? ಇದರ ಬಡ್ಜೆಟ್ ಎಷ್ಟು ಅಂದರೆ 150 ಕೋಟಿ. ವರ್ಷ ವರ್ಷ 150 ಕೋಟಿ ಕೊಡಲ್ಲ. ಸೊ ಹಾಗಾಗಿ 2023ರಿಂದ 2028ರವರೆಗೆ 150 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ಪ್ರತಿ ವರ್ಷ ವರ್ಷ 150 ಕೋಟಿ, 150. ಇವಾಗ ಈ 2023ರಲ್ಲಿ 150 ಕೋಟಿ, 2024ರಲ್ಲಿ 150 ಕೋಟಿ, 2025ರಲ್ಲಿ 150 ಕೋಟಿ, 2026ರಲ್ಲಿ 150 ಕೋಟಿ ಕೊಡೋದಿಲ್ಲ. ಸೊ 2000 ಇದರ ಪೀರಿಯಡ್ ಇದೆ 2023ರಿಂದ 2028ರವರೆಗೆ. ಅದು ಎಷ್ಟು? 5 ವರ್ಷ. 5 ವರ್ಷಕ್ಕೆ 150 ಕೋಟಿ. ಸೊ ಹಾಗಾಗಿ ಈ ಉತ್ತರನೂ ಕೂಡ ತಪ್ಪಾಗುತ್ತೆ. ಸೊ ಇದೇ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ನೋಡಿ, choose the correct answer for the following ಅಂತಾಗ ಓನ್ಲಿ ಎ is correct ಅಂತ ಇದೆಯಲ್ಲ, so only A is the correct, is the right answer. ಈ ರೀತಿ ನೀವು ಅನಲೈಸ್ ಮಾಡಬೇಕು. ಅರ್ಥ ಆಗ್ತಿದೆಯಾ? ಸೊ ಮುಂದಿನ ಕ್ಲಾಸಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಟೆಲಿಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಸಿಗ್ತೀನಿ. ವಂದನೆಗಳೊಂದಿಗೆ ಪುನೀತ್.